ಆವಕಾಡೊ ಅಥವಾ ಬೆಣ್ಣೆ ಹಣ್ಣು ಅಂತ ಕರೆಯೋದನ್ನ ಪ್ರತಿಯೊಬ್ರು ತಿಂತಿದ್ದಾರೆ. ಬ್ರೆಡ್ ಟೋಸ್ಟ್ ಆಗಿರ್ಬೋದು ಅಥವಾ ಈಗ ನಮ್ಮ ದೋಸೆ ಮತ್ತೆ ಪಾನಿಪುರಿಯಲ್ಲಿ ಕೂಡ ಬಂದಿದೆ. ನೂರು ಗ್ರಾಂ ಅವಕ್ಯಾಡೋದಲ್ಲಿ ನೂರ ಅರವತ್ತು ಕ್ಯಾಲರಿಗಳಿರುತ್ತೆ. ಒಳ್ಳೆ ಪ್ರಮಾಣದ ಹೆಲ್ದಿ ಫ್ಯಾಟ್ಸ್ ಇರುತ್ತೆ, ಅಂದ್ರೆ ಒಳ್ಳೆ ರೀತಿಯ ಕೊಬ್ಬಿನ ಅಂಶ. ಅದ್ರ ಜೊತೆಗೆ ನಾರಿನ ಅಂಶ ಕೂಡ ಇರುತ್ತೆ. ಅವಕ್ಯಾಡೊ ಹಣ್ಣಿನಲ್ಲಿ ವಿಟಮಿನ್ ಸಿ, ಕೆ, ಇ ಸಿಗುತ್ತೆ. ಅದ್ರ ಜೊತೆಗೆ ಮ್ಯಾಗ್ನೀಷಿಯಂ ಮತ್ತೆ ಕಾಪರ್ ಕೂಡ ಸಿಗುತ್ತೆ. ಈ ಹಣ್ಣನ್ನ ರೆಗ್ಯುಲರ್ ಆಗಿ ತಿನ್ನೋದ್ರಿಂದ ನಿಮ್ಮ ಹೃದಯಕ್ಕೆ, ಹಾರ್ಟ್ಗೆ ತುಂಬಾ ಒಳ್ಳೇದಾಗತ್ತೆ. ಯಾಕಂದ್ರೆ ನಿಮ್ಮ ಕೊಲೆಸ್ಟ್ರಾಲ್ ಅಂಶನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಇದರಲ್ಲಿರುವ ನಾರಿನಂಶದಿಂದ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಮತ್ತೆ ಮಲಬದ್ಧತೆಯಿಂದ ನೀವು ಕಾಪಾಡ್ಕೊಳ್ಬಹುದು. ಮೂರನೇದೇನಂತ ಹೇಳಿದ್ರೆ, ಇದರಲ್ಲಿ ಒಳ್ಳೆ ಪ್ರಮಾಣದ ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಇನ್ಫ್ಲಮೇಷನ್ ಅಂತ ನಾವ್ ಏನ್ ಹೇಳ್ತೀವಿ, ನಿಮ್ಗೆ ಯಾವುದೇ ಕಾಯಿಲೆಗಳಾಗಿದ್ರು ಕೂಡ ಅದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಇಮ್ಯುನಿಟಿ ಕೂಡ ಹೆಚ್ಚಿಸುತ್ತೆ. ಅದ್ರ ಜೊತೆಗೆ ನಿಮ್ಮ ತ್ವಚೆ ಹಾಗೂ ಕೂದಲಿಗೂ ಕೂಡ ತುಂಬಾ ಉಪಯೋಗವಾಗುತ್ತೆ. ಅದಲ್ಲದೆ ಇದು ನಿಮ್ಮ ಮೆದುಳಿನ ಶಕ್ತಿ ಕೂಡ ಹೆಚ್ಚಿಸುತ್ತೆ. ಇದರಲ್ಲಿರುವ ಒಳ್ಳೆ ಕೊಬ್ಬಿನ ಅಂಶ ನಿಮ್ಮ ಇಡೀ ದೇಹಕ್ಕೆ ಬೆನಿಫಿಟ್ ಕೊಡುತ್ತೆ. ಆದ್ರೆ ಅವಕಾಡೊ ಹಣ್ಣು ತುಂಬಾ ಕಾಸ್ಟ್ಲಿ ಅಲ್ವಾ? ನೀವು ಪ್ರತಿದಿನ ಅವಕಾಡೊ ಹಣ್ಣು ತಿನ್ನಕ್ ಆಗದೆ ಹೋದಲ್ಲಿ ನೀವು ಕೊಬ್ಬರಿ ಅಥವಾ ತೆಂಗಿನಕಾಯಿನ ಬಳಸ್ಬೋದು. ಅದ್ರ ಜೊತೆಗೆ ಬಾದಾಮಿ, ಅಕ್ರೋಟು ಈ ರೀತಿಯ ನಟ್ಸ್ ಗಳನ್ನ ಕೂಡ ಬಳಸಿ ಅವಕಾಡೊದಲ್ಲಿ ಸಿಗುವಂತ ಎಲ್ಲ ಬೆನಿಫಿಟ್ಸ್ ಗಳನ್ನು ಪಡ್ಕೊಳ್ಬಹುದು.